Hi friends, welcome back to my YouTube channel. ಇದು ನಿನ್ನೆ ವಿಡಿಯೋಗೆ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಇನ್ನೇನು ನಾವೆಲ್ಲ ಹೊರಟ್ವಿ, ಪೂಜೆ ಎಲ್ಲ ಆಗಿದ್ದು ನಿನ್ನೆನೇ ನೋಡಿದ್ರಲ್ವ. ಹಾಗೆಯೇ ನೋಡ್ರಿ, ಇವಾಗ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಹೊರಟಿದ್ದೀವಿ. ಇನ್ನು ನಮ್ಮ ಅಕ್ಕರು ಹೂವು ಕೊಯ್ದಿದ್ರು, ಅವರು ಕೂಲರ್ ಬಂದಿದ್ರು, ಮತ್ತೆ ಹೂವು ಮಲ್ತು ಬಿಡ್ತಾ ಅಂತ. ಇನ್ನು ಒಬ್ಬ ಅಕ್ಕ ಒಬ್ಬ ಮಾವ ಅವ್ರ ಫ್ಯಾಮಿಲಿಯವ್ರು ಮಾತ್ರ ಯಾರೂ ಬಂದಿಲ್ಲ. ಮನು ಮಗ ಬಂದಿದ್ದಾರೆ. ಇನ್ನು ಚಿಕ್ಕ ಮಾವರ ಫ್ಯಾಮಿಲಿ ಅವರೆಲ್ಲರೂ ಬಂದಿದ್ದಾರೆ. ಅವ್ರ ಮಗಳು ಅಳಿಯ ಮನೆಯಲ್ಲೇ ಇದ್ದಾರೆ, ಅಲ್ಲಿ ಪಟ್ಲಿ ಮರಿಗಳಿದಾವಲ್ಲ, ಇವಾಗ ಆರಾಮಾಗಿರೋ ಅಂತಾರೆಲ್ಲ ಹೊರಟಿದ್ದೀವಿ. ಬಂದ್ವಿ, ಇನ್ನೇನು ರೀಚ್ ಆದ್ವಿ ಇನ್ನೊಂದು ಸ್ವಲ್ಪ ದೂರದಲ್ಲೇ. ಒಳಗಡೆ ಬಂದ ತಕ್ಷಣ ನೋಡಿ ವೇದು ಪಾಪು ಹೆಂಗೆ ಆಟ ಆಡ್ತಾ ಇದ್ದಾನೆ. ಮುಡಿ ಕಟ್ಟೋದು ಬೇಡ ಅಂತ ಹೇಳಿದರು ಅಲ್ಲಿ, ಹಂಗಾಗಿ ವೇದು ಪಾಪುದು ನೋಡಿ ಬಂದ ತಕ್ಷಣ ಮುಡಿ ಬಿಚ್ಚಿದ್ದೀವಿ, ಕಟ್ಟೋದು ಬೇಡ ಅಂತ ಹೇಳ್ಬಿಟ್ಟು. ಅಣ್ಣ ಪಾಪ ನಮಗೋಸ್ಕರ ಎಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿಬಿಟ್ಟು ಹೊರಗಡೆನೂ ಎಲ್ಲ ಮುಳ್ಳು ಕಳ್ಳೆ ಎಲ್ಲ ಬಿದ್ದಿರ್ತವೆ, ಅದನ್ನೆಲ್ಲ ಪೇಪರೆಲ್ಲ ಆರ್ಸೋಕೆ ನೀಟ್ ಮಾಡಿ ಇಟ್ಟಿದ್ರು. ಇಲ್ಲಿ ನೋಡ್ರಿ ಎಲ್ಲ ಮಲಗಿದ್ದಾರೆ. ನಾವು ಬಂದ ತಕ್ಷಣ ಈ ಕಡೆ ಎಲ್ಲ ರೇಷನ್ ಸಾಮಾನೆಲ್ಲ ಒಳಗಡೆ ಇಟ್ವಿ. ಇಲ್ಲಿ ಗುಡ್ಡದಲ್ಲಿ ಚಿರತೆ ಇದೆ, ಮೊನ್ನೆ ಒಂದು ಹಸುಗೆ ತಿಂದೋಗಿದೆ, ಮತ್ತು ಮನುಷ್ಯರನ್ನ ಜಿಬ್ರಿದೆ ಅಂತಂದು ಹೇಳಿದ್ರು ಅವಣ್ಣ. ಹಂಗಾಗಿ ಪಾಪ ನಮ್ಮನ್ನೇ ಕಾತ್ಕೊಂಡಿದ್ರು. ನಮ್ಮ ಅಂತೂ ಫುಲ್ಲು ಟ್ರೆಸ್ಟ್ ಆಗಿರೋದ್ರಿಂದ ನೋಡಿ ಮಲಗಿಬಿಟ್ಟಿದ್ದಾರೆ. ಇನ್ನೇನು ಹಿರಿಯೂರಿಂದ ಕುರಿ ಹಾಕ್ಕೊಂಡು ಬಂದು ಮತ್ತು ರಾಗಿ ಅದು ಇದು ಶಾಮೀನು ಪಾತ್ರೆಗಳು ಅವನ್ನೆಲ್ಲ ಹಾಕ್ಕೊಂಡು ಬಂದಿದ್ರಲ್ಲ, ಸುಸ್ತಾಗಿದ್ದಾರೆ, ಹಂಗಾಗಿ ಅವ್ರು ಮಲಗಿದ್ದಾರೆ. ಇವನು ಮೊಮ್ಮಗ, ನನ್ನ ಮೊಮ್ಮಗನೇ, ನಮ್ಮ ಮಾವ ಇದ್ದಾನಲ್ಲ ಮಗಳ ಮಗ. ನಮಗಿನ್ನೇನು ನಿದ್ದೆ ಬರ್ತಾ ಇಲ್ಲ. ವೀರು ವೇದು ಪಾಪನ ಮಲಗಿಸ್ಬಿಟ್ಟು ನಾವೊಂದು ಸ್ವಲ್ಪ ಏನಾದರೂ ಕೆಲಸ ಇರೋದನ್ನ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇವಳು ನನ್ನ ಇವಳು ನನ್ನ ಸಿಸ್ಟರ್ ನೋಡಿದಿರಲ್ಲ ನೇತ್ರ, ಇವಳು ನಮ್ಮ ಮಾವನ ಮಗಳು, ಮೂರನೇ ಮಗಳು ಇವಳು. ನಮ್ಗೆ ಮೂವರೆಗೂ ಯಾಕೋ ನಿದ್ದೆ ಬರಲಿಲ್ಲ, ಹಂಗಾಗಿ ನಾವೇನಾದರೂ ಕೆಲಸ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ನಾವು ನೋಡಿ ನಮ್ಮ ಬಿಟ್ಟು ಇರ್ತಾ ಇಲ್ಲ ಪಟ್ಲಿ ಮರಿ. ನಾವು ಎದ್ರೆ ಎದ್ದೇಳುತ್ತೆ, ಕೂತ್ರೆ ಕೂತ್ಕೊಳ್ಳುತ್ತೆ. ಇವ್ರು ಬಂದು ಪೂಜಾರಿ ಅಣ್ಣ ಅವರು ಪಾಪ ನಮ್ಮನ್ನು ಕಾತ್ಕೊಂಡು ಇಲ್ಲೇ ಇದ್ದಾರೆ, ಚಿರತೆ ಬೇರೆ ಬಂದಿದೆ ಅಂತ. ಪಟ್ಲಿ ಮರಿ ಮತ್ತು ಕುರಿ ಮರಿ ಎರಡು ಹೊರಗೆ ಕಟ್ಟಿರೋದ್ರಿಂದ ನಮ್ಮ ಮನೆಯವರು ನಮ್ಮ ಮಾವ ಗಂಡು ಮಕ್ಳಂತ ಇವರಿಬ್ಬರೇ ನಮ್ಮ ಜೊತೆಗೆ ಬಂದಿರೋದು. ಮತ್ತು ನಮ್ಮ ಮಾವನ ಮಕ್ಕಳಿಬ್ಬರು ಎಲ್ಲ ಮನಗಿದ್ದಾರೆ ಪಾಪ, ಅವರು ಬೆಳಿಗ್ಗೆಯಿಂದ ಸುಸ್ತಾಗಿದ್ರಲ್ವ, ಹಂಗಾಗಿ. ಇವಳು ನನ್ನ ತಂಗಿ, ಬಾ ಇನ್ನೇನು ಮಲಗೋಣ, ಕಾಯೆಲ್ಲ ಒಡೆಸ್ಕೊಡ್ತೀನಿ, ಹೆಚ್ಕೊಂಬಿಡೋಣ ಬೆಳಿಗ್ಗೆ, ಅದೇ ಗ್ರೈಂಡ್ರಿಗೆ ಕಳಿಸ್ಬೇಕಲ್ಲ ನಾನ್ ವೆಜ್ ಊಟಕ್ಕೆ. ಹಾಗಾಗಿ ನಾನು ಬಂದು ಇವಾಗ ಹಂಗೆ ಕೂತ್ಕೊಂಡು ಕಾಲ ಕಳ್ಕ ಕಳೆದ್ವಿ. ಒಂದು ಎರಡೂವರೆ ಮೂರು ಗಂಟೆ ಆಯಿತು. ಅದಕ್ಕೆ ಇವಳು ನಮ್ಮ ಚಿಕ್ಕ ಮ ನಮ್ಮ ಮಾವನ ಮಗಳು ಚಿಕ್ಕ ಮಗಳ ಹತ್ರ ಪೂಜೆ ಮಾಡಿಸ್ಬಿಟ್ಟು, ಒಲೆ ಪೂಜೆ ಮಾಡಿಸ್ಬಿಟ್ಟು ಪಾಯಸ ಅನ್ನ ಸಾಂಬಾರಿಗೆ ಇಟ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಮುಖ ತೊಳ್ಕೊಂಬಂದು ಇವಳ ಹತ್ರ ಪೂಜೆ ಮಾಡಿಸ್ತಾ ಇದ್ದೀವಿ ನಾವು ಮೂವರು. ಇವಳದು ಇನ್ನು ಪೂಜೆ ಆಯಿತು. ನಾನು ಅದಕ್ಕೆ ಮುಗಿದ್ಬಿಟ್ಟು ನೋಡಿ ಸ್ಟವ್ ಹಚ್ಚೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕುಕ್ಕರ್ ತಂದಿದ್ದರೆ ಚೆನ್ನಾಗಿತ್ತು, ಕುಕ್ಕರ್ ತಂದಿಲ್ಲ ನಾವು, ಹಂಗಾಗಿ ಒಲೆ ಪಾತ್ರೆಯಲ್ಲೇ ಬೇಳೆ ಬೇಯಕ್ಕೆ ಹಾಕ್ತಾಯಿದ್ದೀನಿ ನಾನಿವಾಗ. ಬೇಳೆ ಎಲ್ಲ ಬೆಂದಮೇಲೆ ಪಾಯಸಕ್ಕಿಡೋದು ಈ ಕಡೆ ಅಂತ ಅಂದ್ಕೊಂಡಿದ್ದೀನಿ. ಒಂದು ಕಡೆ ಪಾಯಸ, ಒಂದು ಕಡೆ ಅನ್ನ ಮಾಡಿದರೆ ಎದ್ಮೇಲೆ ಎಲ್ಲರೂ ಎದ್ಮೇಲೆ ಸಾಂಬಾರಿಗೆ ಮಾಡ್ಕೊಳಕ್ಕಾಗುತ್ತೆ. ಕರ್ಬೇವು ಬಿಟ್ಟು ಬಂದಿದ್ವಿ ನಾವು, ಹಂಗಾಗಿ ಆ ಅಣ್ಣನಿಗೆ ಹೇಳಿದ್ದೀನಿ ಬೆಳಗ್ಗೆ ತಂದು ಕೊಡ್ತೀನಿ ಅಂತ ಹೇಳಿದ್ದಾರೆ ಪೂಜಾರಿ ಪೂಜಾರಪ್ಪ ಅಣ್ಣ. ನನಗೆ ಸಾಂಬಾರಿಗೆ ಏನೇನು ಬೇಕೋ ಅದನ್ನೆಲ್ಲ ನೀರುಳ್ಳಿ, ಟಮಟೆ ಹಣ್ಣು ಅದೆಲ್ಲ ನನ್ನ ತಂಗಿರು ಹೆಚ್ಚಿಕೊಟ್ರು ಇಬ್ಬರೂ, ಮತ್ತು ರಕ್ಷಿತಾನು ಸೇರಿಬಿಟ್ಟು ಮೂವರು ನನಗೆ ಎಲ್ಪ್ ಮಾಡಿದರು. ಇನ್ನೇನು ನಾವು ಟೀ ಮಾಡ್ಕೊಂಡೆಲ್ಲ ಕುಡಿದ್ವಿ. ಇದು ರಾತ್ರಿ ಕತ್ತಲಾಗಿರೋದ್ರಿಂದ ಅಷ್ಟೊಂದು ಕ್ಲಿಯರಾಗಿ ಬಂದಿಲ್ಲ, ವೀಡಿಯೋ ಮಾಡ್ಕೊಂಡಿಲ್ಲ. ನನ್ನ ತಂಗಿ ಕೈ ಕೊಟ್ಟಿದ್ದೆ ಮೊಬೈಲು, ಅವಳು ಅಷ್ಟು ಚೆನ್ನಾಗಿ ವೀಡಿಯೋ ಮಾಡ್ಕೊಂಡಿಲ್ಲ. ಅದಕ್ಕೆ ಯಾರೂ ಬೇಜಾರಾಗಬೇಡ್ರಿ. ಈ ಥರ ಮಾಡಿದ್ವಿ ನೋಡಿರಿ ನಾವಲ್ಲೇ ಪೂಜೆ. ಎರಡು ಬಾಳೆಹಣ್ಣು ಕಾಯಿ ಇಟ್ಬಿಟ್ಟು ಎಲೆ ಅಡಿಕೆ, ಅದರಲ್ಲಿ ಒಂದು ಹತ್ತು ರೂಪಾಯಿ ದುಡ್ಡಿಟ್ಟು ಮಾಡಿದ್ದೆ. ಇವ್ರು ಮೂವರು ನನಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದಾರೆ, ನೇತ್ರ, ಪದ್ದು ಮತ್ತು ರಕ್ಷಿತಾ. ನಮ್ಮ ಮಾವನ ಮಗಳ ಹೆಸರು ರಕ್ಷಿತಾ ಇವಳು. ಇದೆಲ್ಲ ಸಾಂಬಾರಿಗೆ ಅಂತಂದು ರೆಡಿ ಮಾಡಿಕೊಡ್ತಾ ಇದ್ದಾರೆ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ, ಕಡಲೆಬೇಳೆ ನೆನೆ ಹಾಕೋದು ಮರ್ತಿದ್ದೆ ನಾನು. ಹಾಗಾಗಿ ಪಾಯಸಕ್ಕೆ ಕಡಲೆಬೇಳೆ ಈಗಲೇ ನೆನೆ ಹಾಕ್ಕೊಂಡಿದ್ದೀನಿ, ಸಾಂಬಾರಿಗೆ ಇಟ್ಬಿಟ್ಟು ಆಮೇಲೆ ನೆನೆ ಹಾಕ್ತಾಯಿದ್ದೆ. ಇದು ಸ್ವಲ್ಪ ಅರಶಿನ ಪುಡಿ ಮತ್ತು ಎಣ್ಣೆ ಹಾಕಿದರೆ ಚೆನ್ನಾಗಿ ಬೇಗ ಬೇಯುತ್ತೆ ಅಂತ ಹೇಳ್ಬಿಟ್ಟು ಹಾಗಾಗಿ ಬೇಳೆ ಬೇಯಿಸ್ಕೊತಾ ಇದ್ದೀನಿ. ಪಾಯಸನೂ ರೆಡಿ ಆಯಿತು. ಬಾದಾಮಿ ಪೌಡ್ರ್ ಹಾಕಿದ್ದೀನಿ ಪಾಯಸಕ್ಕೆ. ನಾನು ಬಂದು ಮಾಡಿರೋಂಥ ಪಾಯಸ ಬಂದು ಗೋಧಿ ನುಚ್ಚಿನ ಪಾಯಸ. ಗೋಧಿ ನುಚ್ಚು ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು ಆಮೇಲೆ ಅದಕ್ಕೆ ಬೆಲ್ಲ ಹಾಕಿದ್ದೀನಿ. ಬೆಲ್ಲ ಹಾಕ್ಬಿಟ್ಟು ಇವಾಗ ಲಾಸ್ಟಲ್ಲಿ ಬಾದಾಮಿ ಪೌಡ್ರು ಸೇರಿಸಿ ಕಡಲೆಬೇಳೆನೂ ಅಷ್ಟೇ ಒಂದು ಹಾಫ್ ಆನ್ ಅವರ್ ಆದಮೇಲೆ ನುಚ್ಚ ಬೆಂದ ಹಾಫ್ ಆನ್ ನುಚ್ಚಾಕಿ ಹಾಫ್ ಆನ್ ಅವರ್ ಆದಮೇಲೆ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ಕ್ಲೀನಾಗಿ ನನಗೆ ಎಕ್ಸ್ಪ್ಲೈನ್ ಮಾಡೋಕ್ಕೆ ಬರ್ತಾ ಇಲ್ಲ, ಯಾಕಂದರೆ ಕತ್ಲು ಬೇರೆ. ನಾನು ಇನ್ನೊಂದು ಟೈಮು ನಾನು ಮನೇಲಿ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಪಾಯಸ ಯಾವ ಥರ ಮಾಡಿದ್ವಿ, ಕಡಲೆಬೇಳೆ ಮತ್ತು ಗೋಧಿ ನುಚ್ಚಿನ ಪಾಯಸ ಅಂತ ಹೇಳ್ಬಿಟ್ಟು. ಈ ಕಡೆ ಬಂದು ಪಲ್ಯಕ್ಕೆ ಇಟ್ಟಿದ್ದೀನಿ. ಇವಾಗ ನಾನು ಇದೆಲ್ಲ ಮಾಡಿಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಬೇಕು. ಪಲ್ಯಕ್ಕೆ ಬದನೆಕಾಯಿ ಮತ್ತು ಕಡಲೆಕಾಳು ಪಲ್ಯ ಮಾಡ್ಕೊತೀವಿ ನಾವು. ಇನ್ನೇನು ರಾತ್ರಿ ಹೆಚ್ಚಿರೋಂಥ ಕಾಯಿ ಇದೆಯಲ್ಲ, ಇದೇ ಕಾಯಿ ತಗೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೊಳ್ಳೋಣ ಸ್ವಲ್ಪ ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು. ಬೆಳಿಗ್ಗೆ ಎದ್ದ ತಕ್ಷಣ ನೋಡಿರಿ ಈ ಥರ ಇದೆ ವಾತಾವರಣ, ಫುಲ್ ಕಾಡಿದು. ನಮ್ಮ ದೇವಸ್ಥಾನ ಬಂದು ನೋಡಿ ಬೆಟ್ಟದ ಕೆಳಗಡೆ ಇದೆ. ಪ್ಲೀಸ್ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ತಪ್ಪದೆ ಒಂದು ಲೈಕ್ ಮಾಡಿ. ನಮ್ಮ ದೇವಸ್ಥಾನದ ಎದುರುಗಡೆನೇ ಇದೆ ನೋಡಿ ನಂದಿಹೊಳದ ಗುಡ್ಡ. ಇದಾದಮೇಲೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊಟ್ಟಿದ್ದಾರೆ, ಎಲ್ಲ ಅವ್ರದ್ದೇ. ಪಲ್ಯಕ್ಕೆಲ್ಲ ನನಗೆ ರೆಡಿ ಮಾಡಿಕೊಟ್ಟಿದ್ದು, ನಾನು ಏನಾದರೂ ಮುಂದೆ ನಿಂತ್ಕೊಂಡು ಮಾಡಿದ್ದು ಅಷ್ಟೇ. ನಮ್ಮ ನಾಯಿಗಳು ವಾಯ್ಸ್ ಓವರ್ ಕೊಡಬೇಕಾದ್ರೆ ತುಂಬ ಶಬ್ದ ಮಾಡುತ್ತಾ ಇದ್ದಾವೆ. ಇದು ಬಂದು ಮರ್ಜಿನ ಬಾವಿ ಅಂತ ಇದ್ರ ಹೆಸರು. ಇಲ್ಲಿ ಯಾವ ಕಾಲಕ್ಕೂ ನೀರು ಕಮ್ಮಿ ಆಗಲ್ಲ. ನಾನು ವೇದು ಪಾಪ ಹುಟ್ಟೋದ್ಕಿಂತ ಮುಂಚೆ ಇದೇ ಥರ ಗಂಗಮ್ಮನ ಮಾಡಿಕೊಂಡು ತಲೆ ಮೇಲೆ ನೀರು ಹಾಕ್ಸ್ಕೊಂಡು ಪೂಜೆ ಮಾಡಿ ಪಾಯಸ ಅನ್ನ ಸಾರು ಮಾಡಿಬಿಟ್ಟು ಎಡೆ ಕೊಟ್ಟು ಹೂವು ಕೇಳ್ಕೊಂಡು ಹೋಗಿದ್ದೆ. ಅದಾದಮೇಲೆ ಪಾಪು ವೇದು ಪಾಪು ಆಗಿರೋದು ನನಗೆ. ಹಂಗಾಗಿ ಮತ್ತೇನು ಇಲ್ಲಿ ಗಂಗಮ್ಮನ ಮಾಡಿಬಿಟ್ಟು ನೋಡಿರಿ ಪೂಜಾರಪ್ಪ ಹತ್ರ ನೀರು ಹಾಕ್ಸ್ಕೊತಾ ಇದ್ದೀನಿ ನಾನು.
ನೀರು ಹಾಕ್ಸ್ಕೊಂಡು ಇದರಲ್ಲಿ ಒಂದು ಬಿಂದಿಗೆ ನೀರು ತಗೊಂಡೋಗಿ ದೇವಸ್ಥಾನಕ್ಕೆ ಕೊಟ್ಟು ದೇವ್ರ ಬಾಗಿಲೆಲ್ಲ ತೊಳಿಬೇಕು. ಇಲ್ಲಿ ಯಾವುದೇ ಆದರೆ ಚರ್ಮ ರೋಗ ಅಂಥದ್ದೇನೇ ಇದ್ರೂ ಮುಖ ತೊಳ್ಕೊಂಡ್ರು ಬಂಗು ಆ ಥರ ಎಲ್ಲ ಇರಲ್ವಂತೆ. ನಮ್ಗೆ ಇಲ್ಲೊಬ್ಬ ಅಜ್ಜ ಸಿಕ್ಕಿದ್ರು, ಅವರು ಈ ಥರ ಎಲ್ಲ ನಮಗೆ ಹೇಳಿದ್ದು, ನಮಗೆ ಏನೂ ಗೊತ್ತಿರಲಿಲ್ಲ. ಹಾಗಾಗಿ ಈ ಥರ ನಾನು ನೀರು ಹಾಕ್ಸ್ಕೊತಾ ಇದ್ದೀನಿ ಇವತ್ತು. ನಮ್ಮ ನನಗೆ ದೇವ್ರ ಮೇಲೆ ಭಾಳ ಭಕ್ತಿ ಇರೋದ್ರಿಂದ ಯಾರೇನು ಹೇಳಿದ್ರು ಕೇಳ್ತೀನಿ. ಕೆಲವೊಬ್ರು ಆಗಲ್ಲ, ಏನು ಇದು ಇದೇನು ಹಿಂಗೆ ಹೊಸ ಥರ ಹಿಂಗೆ ಮಾಡ್ತಾರೆ ಹಾಗೆ ಮಾಡ್ತಾರೆ ಅಂತ ಅಂದ್ಕೊಬೋದು, ಅದು ಅವ್ರವ್ರ ಇಷ್ಟ. ನಾನು ಬಂದು ಇಲ್ಲಿ ಇವಾಗ ಸಿಗಣಿ ಟಮಟ ಏನು ಇಟ್ಬಿಟ್ಟು ಏನು ಗಂಗಮ್ಮನ ಪೂಜೆ ಮಾಡ್ತಾಯಿಲ್ಲ. ಸುಮ್ಮನೆ ಮೂರು ಬೆಣಪ್ಪ ಅಂತಾರಲ್ಲ ಆ ಥರ ಕೂರಿಸ್ಬಿಟ್ಟು ಬಾಳೆಹಣ್ಣು ಅರಿಶಿನ ಕುಂಕುಮ ಇಟ್ಬಿಟ್ಟು ಪೂಜೆ ಮಾಡ್ಕೊತಾ ಇದ್ದೀನಿ. ಇನ್ನೊಂದು ಸರಿ ಬಂದಾಗ ಆ ಥರ ಪೂಜೆ ಮಾಡ್ತೀನಿ. ಇವಾಗ ಈ ಬಿಂದಿಗೆ ನೀರು ಏನು ತಗೊಂಡು ಹೋಗ್ತಾ ಇದ್ದೀನಿ, ಈ ಬಿಂದಿಗೆ ನೀರಲ್ಲಿ ದೇವಸ್ಥಾನನ ತೊಳೆ ದೇವ್ರನ್ನ ತೊಳೆದು ಅದಾದಮೇಲೆ ಪೂಜೆ ಮಾಡಿಕೊಡ್ತಾರೆ. ಪೂಜಾರಪ್ಪ ಆಲ್ರೆಡಿ ಮಾಡಿದ್ದಾರೆ, ಪೂಜೆ ಏನು ಮಾಡಿಲ್ಲ ಇನ್ನು. ಈ ದೇವ್ರನ್ನ ಎಲ್ಲ ತೊಳೆದಿದ್ದಾರಲ್ಲ, ಸುಮ್ಮನೆ ನೀರು ಸಿಮುಕ್ಸ್ಬಿಟ್ಟು ಆ ಹಣ್ಣ ಇವಾಗ ಕೊಡ್ತಾರೆ. ನಾನು ಬಂದು ಬಾಗಿಲಿಗೆ ಮತ್ತು ಮರ ಇದೆ, ಟೊಳ್ಳು ಮರದ ಟೊಳ್ಳು ಇಲ್ಲಿ ನೋಡ್ರಿ ಇದೇನೆ, ಇದಕ್ಕೆ ತೊಳೆದ್ಬಿಟ್ಟು ಪೂಜೆ ಮಾಡಿ. ಇವಾಗ ಏನು ಈ ಥರ ದಾರ ಕಾಣ್ತಾ ಇದೆಯಲ್ಲ, ಒಂಬತ್ತು ದಿನಸಿನ ದಾರ, ಆ ದಾರನೂ ಇದೇ ಥರ ಮೂರು ರೌಂಡ್ ಸುತ್ತಬೇಕಾಗಿತ್ತು. ನಾನು ದಾರನೂ ಮರ್ತು ಬಂದಿರೋದ್ರಿಂದ ನಾನು ಆ ಥರ ಇವಾಗ ಏನೂ ಮಾಡ್ತಾಯಿಲ್ಲ. ಸುಮ್ಮನೆ ಅರಿಶಿನ ಕುಂಕುಮ ಇಟ್ಟು ಎಡೆ ಕೊಟ್ಟು ಪೂಜೆ ಮಾಡ್ತೀನಿ. ನೆಕ್ಸ್ಟ್ ಯಾವಾಗಾದರೂ ಬಂದಾಗ ನಾನು ಈ ಪೂಜೆ ಮಾಡಲೇಬೇಕು. ಆವಾಗಲೇ ನಾವು ಅಂದ್ಕೊಂಡಿರೋಂಥ ಹರಕೆ ನೆರವೇರಿದೆಯಲ್ಲ, ನಾವು ದೇವರಿಗೆ ಮಾಡೋಂಥದ್ದು. ಈ ಸರಿ ಮರ್ತು ಬಂದಿರೋದ್ರಿಂದ ನಾನು ಮನೆಯಲ್ಲಿ ಯಾರಿಗೂ ಹೇಳಿಲ್ಲ, ಬೈತಾರಂತ ಹೇಳ್ಬಿಟ್ಟು. ಪೂಜಾರಪ್ಪ ಗೊತ್ತಿರೋದ್ರಿಂದ ಅಕ್ಕ ಏನೂ ಆಗಲ್ಲ, ತಪ್ಪು ನಪ್ಪು ಎಲ್ಲ ದೇವ್ರದ್ದೇನೆ, ಏನೂ ಆಗಲ್ಲ ಮಾಡಿ ಅಂತ ಹೇಳಿದರು. ಹಾಗಾಗಿ ಪೂಜೆ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆಯವ್ರಿಗೆ ಗೊತ್ತಾದ್ರಂತೂ ನಿಜವಾಗ್ಲೂ ತುಂಬ ಬೈತಾರೆ. ಯಾಕೆ ಮರ್ತೆ ಅಂತಂದರೆ ಎಲ್ಲ ಕೆಲಸನೂ ನನ್ನದೇ ಆಗಿರೋದ್ರಿಂದ ಏನೂ ಮಾಡೋಕ್ಕಾಗಲ್ಲ, ಮರ್ತು ಬಿಟ್ಟಿದ್ದೀನಿ. ಎಲ್ಲ ದೇವ್ರಿಗೆ ಬಿಟ್ಟಿದ್ದು ಅಂತ ಉಳಿದಿರೋ ಪೂಜೆ ಮಾಡ್ಕೊತಾ ಇದ್ದೀನಿ. ಈ ಥರ ನಾನು ದಾರ ತರಬೇಕಾಗಿತ್ತು, ತರಿಸಿದ್ದೀನಿ, ಮನೆಯಲ್ಲೇ ಬಿಟ್ಟು ಬಂದಿದ್ದೀನಿ ಮರೆತು. ಅದಾದಮೇಲೆ ಇಲ್ಲಿ ನೋಡ್ರಿ, ಇಲ್ಲಿ ವಿಡಿಯೋ ಕ್ಲೀನಾಗಿ ಕ್ಲಿಕ್ ಮಾಡ್ಕೊಂಡಿಲ್ಲ ನನ್ನ ತಂಗಿ. ಇಲ್ಲಿ ನಾಗಪ್ಪ ಇದೆ, ನಾಗಪ್ಪನ ಕಲ್ಲು ಇದು. ಆ ಕಲ್ಲಿಗೂ ಅಷ್ಟೇ ಪೂಜೆ ಮಾಡಬೇಕು. ಇಲ್ಲಿ ನಾಗ ನಾಗರ ಕಲ್ಲು ಮತ್ತು ಇನ್ನೊಂದು ದೇವ್ರ ವಿಗ್ರಹ ಇದೆ. ಇಲ್ಲಿಗೂ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಮುಡಿ ಮಡಿ ಬಟ್ಟೆಯಲ್ಲೇ ಎಲ್ಲ ಇಟ್ಟು ಅದಾದಮೇಲೆ ಇಲ್ಲಿ ನೋಡ್ರಿ ನಾನು ಮಾಡಿರೋಂಥ ಪಾಯಸ ಅನ್ನ ಸಾಂಬಾರು ಎಡೆ ತಗೊಂಡೋಗಿ ಫಸ್ಟ್ ಇಲ್ಲಿ ಒಳಗಡೆ ದೇವ್ರಿಗೆ ಕೊಟ್ಟೆ. ಒಳಗಡೆ ದೇವ್ರಿಗೆ ಕೊಟ್ಬಿಟ್ಟು ಆಮೇಲೆ ಅಲ್ಲೇನು ಮರ ಮತ್ತು ನಾಗಪ್ಪ ನಾಗಪ್ಪನ ಕಲ್ಲು ಮತ್ತು ಅಲ್ಲಿ ಬೇಟೆ ಕಡೆ ಅಂತ ಕಲ್ಲುಗಳಿವೆ. ನಾನು ಅದನ್ನ ವಿಡಿಯೋ ಮಾಡ್ಕೊಂಡಿಲ್ಲ, ಈಗ ನೆಕ್ಸ್ಟ್ ತೋರಿಸ್ತೀನಿ ಹೊರಗಡೆ ಹೋದಾಗ. ಅಲ್ಲಿ ಆ ಮೂರು ಮೂರು ಹತ್ರನೂ ಎಡೆ ಕೊಟ್ಟು ಪೂಜೆ ಮಾಡಿಸ್ತ ಮಾಡಿಸೋ ಅಂಥದ್ದು. ಇವತ್ತು ಇವಾಗ ಬಂದು ನಮ್ಮ ಮನೆಯವರೇನೆ ಒಳಗಡೆ ಹೋಗಿ ಪೂಜೆ ಮಾಡಬೇಕಾಗಿತ್ತು. ಅವ್ರಿಗೆ ಹೊರಗಡೆ ಕೆಲಸ ಇರೋದ್ರಿಂದ ಫಸ್ಟ್ನೇ ಪೂಜೆ ಇವಣ್ಣನೇ ಮಾಡ್ತಿದ್ದಾರೆ.
ನಾವು ಕೆಲಸ ಅವರು ಕುರಿ. ಮತ್ತು ನೆಕ್ಸ್ಟ್ ಭಾನುವಾರ ಬಂದು ಮೊಸರು ಅನ್ನ ಆಯಿತು ಎಡೆ ಕೊಟ್ಟು, ಇಲ್ಲ ಸ್ವೀಟ್ ಆದರೂ ಮನೆಯಿಂದ ಮಾಡ್ಕೊಂಡು ಬಂದು ಎಡೆ ಕೊಟ್ಟು ಪೂಜೆ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಮನೆಯವರು. ಇವಾಗ ಕಲ್ತು ಇದೇ ನೋಡ್ರಿ, ಇಲ್ಲೇ ನಾಗಪ್ಪನ ಕಲ್ಲಿರೋದು, ನಾಗಪ್ಪನ ಕಲ್ಲು. ಮತ್ತು ಅದು ಯಾರು ವೀಡಿಯೋ ಅವತ್ತು ನಾನು ಬ್ಯುಸಿ ಇರೋದ್ರಿಂದ ವೀಡಿಯೋ ಯಾವ ಥರ ಮಾಡ್ಬೇಕಂತನೂ ಹೇಳ್ಕೊಡ್ಲಿಲ್ಲ. ನಮ್ಮ ಮನೆಯವ್ರು ಇವಾಗ ಒಳಗಡೆ ಹೋಗ್ತಿದ್ದಾರೆ. ಮತ್ತು ನಮ್ಮದು ಇಷ್ಟು ಎಡೆ ಎಲ್ಲ ಕೊಟ್ಟು ಬರೋ ಅಷ್ಟೊತ್ತಿಗೆ ಫುಲ್ಲು ಜನ ತುಂಬ್ಕೊಂಡ್ಬಿಟ್ಟಿದ್ರು ಗುಡಿಯಲ್ಲೆಲ್ಲರೂ. ಭಾಳ ಅಂದರೆ ಭಾಳ ಜನ. ಇವಕ್ಕಂತೂ ನಮ್ಮೂರೇನೆ, ಅವಕ್ಕನೂ ಬಂದಿದ್ರು. ಅಕ್ಕ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ವಿ ನಾನು ನಮ್ಮ ಮನೆಯವರು. ಹಾಂ ಆಯಿತು ಅಂತ ಹೇಳಿದರು. ಮತ್ತು ಇರ್ರಿ ಸಂಜೆ ನಾನ್ ವೆಜ್ ಊಟ ಮಾಡ್ಕೊಂಡು ಹೋಗಂತೆ ಅಂತ ಹೇಳಿದ್ವಿ. ಅವ್ರ ಮನೆಯಲ್ಲಿ ಹಸುಗಳು ಅವೆಲ್ಲ ಇರೋದ್ರಿಂದ ಇಲ್ಲ ಅಕ್ಕ ಆಗಲ್ಲ ಅಂತ ಹೇಳಿದರು. ಇಲ್ಲಿ ಬಂದು ಇನ್ನೇನು ಒಳಗಡೆ ಪೂಜೆ ಎಲ್ಲ ಮುಗಿಸ್ಕೊಂಬಂದು ಬಂದಿರೋಂಥ ಭಕ್ತಾದಿಗಳು ಇರ್ತಾರಲ್ಲ, ದೇವಸ್ಥಾನಕ್ಕೆ ಬಂದಿರೋಂಥವ್ರಿಗೆಲ್ಲ ಇಲ್ಲಿ ಹೊರಗಡೆ ಊಟಕ್ಕೆ ಇಡ್ತಾ ಇದ್ದೀವಿ. ನನ್ನ ತಂಗೀರು ರಕ್ಷಿತಾ ಮತ್ತು ರಕ್ಷಿತನ ಇನ್ನು ಚಿಕ್ಕವಳು ಅಮುಕು ಅಂತ ಅವಳು, ಅವಳ ಹೆಸರು ಅಮೂಲ್ಯ, ಅವಳನ್ನ ನಾವು ಅಮುಕು ಅಂತ ಕರಿತೀವಿ ಪ್ರೀತಿಯಿಂದ. ಹಾಗಾಗಿ ಅವರೆಲ್ಲ ಊಟಕ್ಕೆ ಇಡ್ತಾ ಇದ್ದಾರೆ. ನಾನು ಬಂದು ಇಲ್ಲಿ ಅನ್ನ ಅನ್ನ ಇಡೋಣ ಅಂತ ಪಾಯಸ ಎಲ್ಲ ಇಟ್ಟಿದ್ರಲ್ಲ, ಹಾಗಾಗಿ ನಿಂತ್ಕೊಂಡಿದ್ದೀನಿ. ಇವ್ರದ್ದು ಇವಾಗ ಊಟ ಎಲ್ಲ ಮುಗಿದ್ಮೇಲೆ ನಮ್ಮ ಮನೆಯವ್ರದ್ದು ಅವ್ರದ್ದು ಊಟ ಎಲ್ಲ ಮುಗೀತು. ಇವಾಗ ನೋಡಿ ದೇವಸ್ಥಾನನ ಮೂರು ಸರಿ ಪ್ರದಕ್ಷಿಣೆ ಮಾಡಿಬಿಟ್ಟು ಕುರಿ ಕೊಯ್ಯುವಂಥದ್ದು. ಇಲ್ಲಿ ಬಂದು ನನ್ನ ತಂಗಿ ಮತ್ತು ಇವಾಗ ಪೂಜಾರಪ್ಪ ಇದ್ದಾರಲ್ಲ ಅವ್ರ ಮನೆಯವರಿರು, ಅವರು ಈ ಥರ ಅಡ್ಡ ಹಿಡ್ದಿದ್ದಾರೆ. ಏನಕ್ಕೆ ಅಂತ ಹೇಳಿದರೆ ನಮ್ಮ ದೇವ್ರಿಗೆ ಕುರಿ ಆಗಲ್ಲ, ಹಂಗಾಗಿ ಕಣ್ಣು ಕಟ್ಟದ ಥರ ಅಡ್ಡ ಹಿಡಿದ್ಬಿಟ್ಟು ಇವಾಗ ಕೊಯ್ಯೋಕ್ಕೆ ಹಿಡ್ಕೊಂಡು ಹೋಗ್ತಾರೆ. ನೋಡ್ರಿ, ಇದೇ ಕಲ್ಲಿಗೆ, ಈ ಕಲ್ಲಿನ ಮೇಲೇ ಮಲಗಿಸ್ಕೊಂಡು ಕುರಿನ ಕೊಯ್ಯೋವಂಥದ್ದು. ಮತ್ತು ಮರ, ಮತ್ತು ಇಲ್ಲಿ ನಾಗಪ್ಪ ಮತ್ತು ಇನ್ನೊಂದು ದೇವರಿದೆ ಅಂತ ಹೇಳಿದ್ನಲ್ಲ, ಅಲ್ಲೇ ಮೂರು ಮೇನ್. ನಾವು ಎಡೆ ಹಾಕೋದೆಲ್ಲ ಇಲ್ಲಿಗೇನೆ. ಒಳಗಡೆ ದೇವಸ್ಥಾನಕ್ಕೆ ಏನಿದ್ರು ಸ್ವೀಟು, ಮೊಸರು ಅನ್ನ ಇಲ್ಲ ಸ್ವೀಟು ಅಷ್ಟೇ. ಇವಾಗ ಇಲ್ಲಿ ಬಂದು ನಾವೇನೆಲ್ಲ ಮಾಡಿರ್ತೀವೋ ನಾನ್ ವೆಜ್ ಊಟದ ಎಡೆ ಎಲ್ಲ ಇದೇ ದೇವ್ರಿಗೇನೆ ಹಾಕೋದು, ಮರದ ಹತ್ರ ಮತ್ತು ಇಲ್ಲಿ ನೋಡ್ರಿ ಈ ಥರ ಪೂಜೆ ಮಾಡಿಬಿಟ್ಟು ಆಮೇಲೆ ಬಲಿ ಕೊಡೋವಂಥದ್ದು. ನೋಡ್ರಿ ಇದು ಪಟ್ಲಿನ ಬಗ್ಸೋಕ್ಕೆ ಆಗ್ತಿಲ್ಲ, ಮೂವರು ಹಿಡಿದ್ರೂ ಹಂಗೆ ತಿರುಗಿ ತಿರುಗಿ ಬೀಳ್ತಾ ಇತ್ತು. ಹಂಗೆ ಹಿಡ್ಕೊಂಡು ಇದು ಕುತ್ತಿಗೆ ಕೊಯ್ದುಬಿಟ್ಟು ಸ್ವಲ್ಪ ಬಾಯಲ್ಲಿ ನೀರು ಹಾಕ್ತಾರೆ. ಪೂಜಾರಪ್ಪ ಕುಸ್ತಿ ಬೀಳ್ತಾ ಇದ್ದಾರೆ, ಆ ಪಟ್ಲಿ ಬಗ್ಗಂಗಿಲ್ಲ. ಹಂಗಾಗಿ ಅದು ಕರೆಕ್ಟ್ ಆ ಕಲ್ಲಿನ ಮೇಲೇ ಇರಬೇಕದು, ದೇವ್ರ ಕಲ್ಲಿನ ಮೇಲೆ. ಹಂಗಾಗಿ ಇವ್ರು ಬಂದು ನಮ್ಮ ಅಣ್ಣ, ನಮ್ಮ ಮೂರನೇ ಮಾವನ ಹೆಂಡ್ತಿ ಇದ್ದಾರಲ್ಲ ಅವ್ರ ತಮ್ಮ. ಈ ಕಡೆ ಬಂದು ನೇತ್ರ ಅವ್ರ ಮನೆಯವರು ಮನು. ನಮ್ಮ ಚಿರು ನೋಡ್ರಿ ಏನು ಎಕ್ಸಾಕ್ಟಾಗಿ ನೋಡ್ತಾ ಇದ್ದಾನೆ, ಬಗ್ಗಿ ಬಗ್ಗಿ ನೋಡ್ತಾ ಇದ್ದಾನೆ, ಹೆಂಗೆ ಕೊಯ್ತಾರೆ ಹೆಂಗೆ ಕೊಯ್ತಾರೆ ಅಂತ ಹೇಳ್ಬಿಟ್ಟು. ನಾನು ಅಷ್ಟೇ ವೇದುಗೆ ದೂರ ನಿಲ್ಲಿಸ್ಕೊಂಡು ತೋರಿಸ್ಬೇಕಂತ ತೋರಿಸ್ತಾ ಇದ್ದೆ. ಹತ್ರಕ್ಕೆ ಬರಬೇಡ್ರಿ, ಆಮೇಲೆ ಮಕ್ಕಳು ಹೆದರ್ತಾರೆ ಅಂತ ಹೇಳಿದ್ರಲ್ಲ, ಹಂಗಾಗಿ ಇಷ್ಟು ದಿನ ಸಾಕಿ ಅದು ಕೊಯ್ಬೇಕಾದ್ರೆ ನಮ್ಮ ಮನೆಯವ್ರ ಮುಖ ಅಂತೂ ನೋಡೋಕ್ಕಾಗ್ತಿರ್ಲಿಲ್ಲ, ಹಂಗೆ ಒಂಥರ ಸಪ್ಪಗಾಗ್ಬಿಟ್ಟಿದ್ರು.
ಆಯಿತು, ಇನ್ನೇನಿದು ಕೊಯ್ದಿದ್ದೆಲ್ಲ. ನನಗೂ ಇದು ಮಾತಾಡಬೇಕಾದ್ರೇ ಒಂದು ಸ್ವಲ್ಪ ಫೀಲ್ ಅನ್ನಿಸ್ತಾ ಇದೆ. ಪ್ರಾಣಿಗಳ ಜೀವ ಅಂದರೆ ಎಷ್ಟು ನಾವು ಇದು ಮಾಡ್ತೀವಲ್ವ, ಮನುಷ್ಯರನ್ನ ಮನುಷ್ಯರಿಗಾದರೆ ಎಷ್ಟು ಬೆಲೆ, ಪ್ರಾಣಿಗಳಿಗೆ ನೋಡ್ರಿ ಇಷ್ಟೇ ಅಲ್ಲ ಅನ್ನಿಸ್ತಿಂದ ನಮ್ಮ ಮನೇಲಿ ಸಾಕಿರೋಂಥ ಪಟ್ಲಿ ಹೋಯ್ತು. ನಮ್ಮ ಮನೆಯವರಂತೂ ಸುಮ್ಮನೆ ನಿಂತ್ಕೊಂಡು ನೋಡೋರು. ನಮ್ಮ ಮಾವ ಮತ್ತು ನಮ್ಮ ಅಣ್ಣ ಅವರೇನೆ ಇಟ್ಕೊಂಡಿದ್ದು. ಅವರೇ ಇವಾಗೆಲ್ಲ ನಮ್ಮ ಅಣ್ಣ ಬಂದಿದ್ದಾರಲ್ಲ, ಅವರೇನೆ ಇವಾಗ ಇದು ಚರ್ಮ ತೆಗಿಯೋದು. ಮತ್ತು ಅವ್ರ ಅವ್ರ ಜೊತೆಗೆ ಅವ್ರ ಫ್ರೆಂಡ್ ಕರ್ಕೊಂಡು ಬಂದಿದ್ದಾರೆ. ಅವಣ್ಣನ ಹೆಸರು ಗೊತ್ತಿಲ್ಲ ನನಗೆ, ನೋಡಿದ್ದೀನಿ, ಪರಿಚಯನೂ ಇದೆ, ಮಾತಾಡ್ಸಿದ್ದೀನಿ, ಆದರೆ ಗೊತ್ತಿಲ್ಲ. ಇದಾಯಿತು. ಇವಾಗ ಇನ್ನೊಂದು ನಾವು ಮಾರ್ಕೆಟಿಂದ ಏನು ತಂದಿದ್ವೋ ಆ ಕುರಿ ಕೊಯ್ತಾ ಇದ್ದಾರೆ. ಇವಾಗ ಸಣ್ಣ ಮಕ್ಳೆಲ್ರೂ ಮುಂಚೆ ಭಯ ಇತ್ತು, ಇವಾಗ ನೋಡ್ರಿ ಅದು ಹೋಯ್ತಲ್ಲ, ನೆಕ್ಸ್ಟ್ ಇವಾಗ ಎಲ್ಲರೂ ಹತ್ರಕ್ಕೆ ಬಂದಿದ್ದಾರೆ. ಇವರೆಲ್ಲರೂ ದೂರ ನಿಂತ್ಕೊಂಡು ನೋಡ್ತಾಯಿದ್ರು. ಇವಾಗ ಒಂದು ಸ್ವಲ್ಪ ಭಯ ಹೋಗಿದೆ ಅವ್ರಿಗೆ. ಹಂಗಾಗಿ ನೋಡ್ರಿ ಒಂದು ಸ್ವಲ್ಪನೂ ಬ್ಯಾ ಅಂದಿಲ್ಲ, ಹಂಗೆ ಕುತ್ತಿಗೆ ಕೊಯ್ಸ್ಕೊಂಬಿಟ್ವು. ನೋಡ್ರಿ, ಇದೇನು ಸ್ವಲ್ಪ ಕೊಸರಾಡೋದು ಆ ಥರ ಏನು ಮಾಡಲಿಲ್ಲ, ಇದು ಈಸಿಯಾಗೇ ಮಲ್ಕೊಂಡಿತ್ತು, ಹಂಗಾಗಿ ಬೇಗ ಮುಗೀತು. ಇದನ್ನು ಕೊಯ್ದು ಹಾಕಿದ್ರು. ಇಷ್ಟ ಆಗಿತ್ತು ಬಲಿ ಕೊಡೋ ಅಂಥದ್ದು. ನಮ್ಮ ಹಳ್ಳಿ ಕಡೆ ಎಲ್ಲ ಇದೇ ಥರನೇ. ನಾವು ಮನೆ ಹತ್ರ ಮಾರಮ್ಮನ ದೇವರು ಅದನ್ನೆಲ್ಲ ಮಾಡ್ಬೇಕಾದ್ರೆ ಕಡಿತಾರೆ, ಈ ದೇವಸ್ಥಾನದ ಮುಂದೆ ಕೊಯ್ತಾ ಇದ್ದಾರೆ ಸೂರ್ಯಲ್ಲೇ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಪ್ಲೀಸ್. ಈ ವಿಡಿಯೋ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟ ಆಯಿತು. ಇಷ್ಟ ಆದಮೇಲೆ ನಾನು ಮತ್ತೆ ಮಟನ್ ಎಲ್ಲ ಮುಟ್ಕೊಳೋ ಆಗಿಲ್ಲ, ಯಾಕಂದರೆ ದೇವಸ್ಥಾನಕ್ಕೆ ಒಳಗೆ ಹೊರಗೆ ಅಡ್ಡಾಡೋದೆಲ್ಲ ಇರುತ್ತಲ್ಲ, ಹಂಗಾಗಿ ಇವಾಗ ಸ್ವಲ್ಪ ರಿಲೀಫ್ ಸಿಕ್ತು, ಹೊರಗಡೆ ಬಂದಿದ್ದೀನಿ. ನೋಡಿರಿ, ತುಂಬ ಅಂದರೆ ತುಂಬ ಬಿಸಿಲಿದೆ. ಇದು ಬಂದು ಡ್ರೆಸ್ ಹೇಗೆ ಕಾಣಿಸ್ತಿದೆ ಅಂತ ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ನನಗೇನೋ ಈ ಡ್ರೆಸ್ ಇಷ್ಟ ತುಂಬ ಇಷ್ಟಪಟ್ಟು ತಗೊಂಡಿದ್ದೀನಿ. ಭಾಳ ಅಂದರೆ ಭಾಳ ಬಿಸಿಲು, ಎಲ್ಲಿ ನೋಡಿದ್ರೆ ಈ ಥರ ಹಸಿರು. ಮಳೆ ಇನ್ನೂ ಮೊನ್ನೆ ಮೊನ್ನೆ ಇನ್ನೂ ಬಿಟ್ಟಿದೆಯಲ್ಲ, ಹಂಗಾಗಿ ಇನ್ನು ಎಲ್ಲಿ ನೋಡಿದ್ರು ಹಚ್ಚ ಹಸಿರು. ಜೋಬ್ ತಗೊಂಡ್ಬಿಟ್ಟಿದೆ. ನಾನು ಮತ್ತು ನನ್ನ ಸಣ್ಣ ತಂಗಿ ಬಂದ್ವಿ. ಹಿಂಗೆ ಕಾಲೆಲ್ಲ ಜೂಮ್ ತಗೊಂಡಿದೆ, ಬಾರೆ ಹೋಗಿ ಬರೋಣ ಈ ಕಡೆ ಅಂತ ಅಡ್ಡಾಡ್ಕೊಂಡು ಬಂದಿದ್ದೀವಿ. ಇದಾದಮೇಲೆ ಇವಾಗ ಅಲ್ಲೆಲ್ಲರೂ ಮಟನ್ ಎಲ್ಲ ಕೊಯ್ಯೋದು ಕೊಚ್ಚೋದು ಮಾಡ್ತಾ ಇದ್ದಾರೆ ನಮ್ಮ ಫ್ಯಾಮಿಲಿಯಲ್ಲಿ ಎಲ್ಲರೂ. ಇವರಿಬ್ಬರಿಗೆ ನೇತ್ರನ್ಗೂ ಮತ್ತು ಚಿಕ್ಕೋನು ಮತ್ತು ನನ್ನ ನನ್ನ ನಾನು ಇನ್ನೇನು ಮಟನ್ ಮುಟ್ಟಂಗಿಲ್ಲ. ಪದ್ದುಗೂ ಚಿಕ್ಕ ಮಗ ಅಲ್ವಾ, ಹಗ್ಲಗ್ಲ ಅವ್ರು ಕರೀತಾ ಇರ್ತಾರೆ ಹೊರಗಡೆ ಹೋಗ್ಬೇಕು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಹಂಗಾಗಿ ಅವ್ರು ಯಾರು ಕೊಯ್ಯೋಕೆ ಕುತ್ಕೊಂಡಿಲ್ಲ. ನಮ್ಮ ಅಕ್ಕಾರು ಮತ್ತು ನಮ್ಮ ಭಾವರು ಅಷ್ಟೇ. ಅವರು ಅಯ್ಯೋ ನನ್ನ ಮೇಲೆ ಏನು ತಪ್ಪು ತಿಳ್ಕೊತಾರೋ ಅಂತಂದ್ಲು. ಇನ್ನು ಏನೂ ಇಲ್ಲ ಬಾ, ಇನ್ನೇನು ಸಣ್ಣ ಮಕ್ಕಳೆಲ್ಲ ಎಲ್ರಿಗೂ ಗೊತ್ತಿರುತ್ತೆ ಅಂತ ಹೇಳ್ಬಿಟ್ಟು ನಾನೇ ಕರ್ಕೊಂಡು ಬಂದಿದ್ದೀನಿ. ಇವಾಗ ಇಲ್ಲೇ ಎಲ್ಲ ಅಡುಗೆ ಮಾಡೋದೆಲ್ಲ.
ನಮ್ಮ ಇಬ್ಬರು ಅಕ್ಕರು ಇವರೇನೆ. ಇವರು ಬಂದು ನಮ್ಮ ಎರಡನೇ ಅಕ್ಕ, ಮೂರನೇ ಅಕ್ಕ. ಅಕ್ಕ ಇವಾಗ ಬಂದರು, ಅದೇ ಹೂವು ಇದ್ದು ಅಂತ ಹೇಳಿದ್ನಲ್ಲ, ಹಾಗಾಗಿ ಅವರು ಸ್ವಲ್ಪ ಹೂವು ಎಲ್ಲ ಕಟ್ಟಿಬಿಟ್ಟು ಕಳಿಸಿ ಬಂದಿದ್ದಾರೆ. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಇವಾಗ ಬಂದರು. ಈ ಕಡೆ ಟೀ ಮಾಡಬೇಕಂತ ನಮ್ಮ ಅಜ್ಜಿಗೆ ಟೀಗೆ ಇಟ್ಟಿದ್ದಾಳೆ ನಮ್ಮ ಮಾವನ ಮಗಳು. ಇಲ್ಲೆಲ್ಲ ಒಲೆ ಹಚ್ಚಿ ಅಡುಗೆಗೆಲ್ಲ ಏರ್ಪಾಟು ಮಾಡ್ತಾ ಇದ್ದಾರೆ ನೋಡಿ. ಇವ್ರು ಬಂದು ನಮ್ಮ ಮನೆಯವ್ರು ಇದ್ದಾರಲ್ಲ, ಅವರಮ್ಮ, ನಮ್ಮ ಅಜ್ಜಿ. ಇವಾಗ ನೀವು ನೋಡ್ತಾ ಇರ್ಬೋದು, ಇವ್ರು ಯಾರಂತ ನಿಮಗೆಲ್ಲ ಗೊತ್ತೇ ಇರ್ಬೋದು, ನಾನು ಹೇಳೋ ಅಂಥ ಅವಶ್ಯಕತೆ ಏನಿಲ್ಲ. ಪದ್ದು ಸಿಸ್ಟರು. ನಾನು ಅವ್ರನ್ನ ಪ್ರೀತಿಯಿಂದ ಪದ್ದು ಸಿಸ್ಟರ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ಅವರು ಒಂದು ಫೋನ್ ಕಾಲಿಗೆ ಎಷ್ಟು ನಮಗೆ ಬೆಲೆ ಕೊಟ್ಟು ಬಂದಿದ್ದಾರೆ. ಆ ಸಿಸ್ಟರ್ ನೋಡಿ ತುಂಬ ಖುಷಿ ಆಯಿತು, ಅವ್ರ ಮನೆಯವರು ಅಷ್ಟೇ. ಮತ್ತು ಲಾಸ್ಯ ಪುಟ್ಟಿ ಬಂದಿದ್ದಾಳೆ, ಅವ್ರಿಗೆಲ್ಲ ಊಟಕ್ಕೆ ಇಟ್ಬಿಟ್ಟು ನಾನು ಅಕ್ಕ ಒಂದು ಹತ್ತು ನಿಮಿಷ ನಾನು ರೆಡಿ ಆಗಿಬಿಟ್ಟು ಬರ್ತೀನಿ ಅಂತ ಹೇಳಿದೆ. ಆಯಿತು ಸಿಸ್ಟರ್, ನೀವು ಆರಾಮಾಗಿ ಹೋಗಿ ಬರ್ರಿ ಅಂತ ಕಳಿಸಿದ್ರು.
ಹಲೋ ಎಲ್ರಿಗೂ, ನಾನು ಹೇಳಿದ್ನಲ್ಲ ನಮ್ಮ ಸಬ್ಸ್ಕ್ರೈಬರ್ ಅಂತ, ಆಸ್ ಎ ಇವರು ಯೂಟ್ಯೂಬರೇ.
ಅದಾದಮೇಲೆ ನಾನು ಸೀರೆ ಎಲ್ಲ ಹಾಕ್ಕೊಂಡು ಬಂದೆ.
ಸೊ ಚಾನಲ್ ಏನು?
ನೋಡಿರಿ, ಸಿಸ್ಟರ್ ಬಂದು ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡಿಸ್ತಾ ಇದ್ದಾರೆ.
Vinu Halli life. ಹಾ, Vinu Halli life Kannada ಅಂತ ಹೇಳ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವ್ರ ಚಾನಲ್ ಅನ್ನು. ತುಂಬಾ ಚೆನ್ನಾಗಿ ಹಳ್ಳಿ ವಿಡಿಯೋಸ್ ಇವರು ಮಾಡ್ತಾ ಇರೋದು. ಸೊ ಇವರೇ ನಾನು ಹೇಳಿದ್ನಲ್ಲ ನಮ್ಮನ್ನ ಇನ್ವೈಟ್ ಮಾಡಿರೋ ಅಂಥದ್ದು, ಪವಿತ್ರ ಅಂತ ಇವ್ರ ಹೆಸರು. ಸಿಸ್ಟರ್ ಆಗಬೇಕು ಸೇಮ್, ಅದಕ್ಕೋಸ್ಕರ ನಾಲ್ಕು ಜನ ಅಕ್ಕ ತಂಗಿರಿದ್ರು, ನನ್ನನ್ನು ಒಂದು ಅಕ್ಕ ತಂಗಿ ತರ ಅಂದ್ಕೊಂಡು ಕರೆದಿದ್ರು. ಅವ್ರು ಕರೆದಿರೋ ಪ್ರೀತಿ ನೋಡ್ಬಿಟ್ಟು ನಾನು ಸೊ ಅಲ್ಲಿಂದ ನಮ್ಮ ಮನೆಯವ್ರು ಇವತ್ತು ರಜೆ ಹಾಕ್ಸ್ಬಿಟ್ಟು ಕರ್ಕೊಂಡು ಬಂದೆ. ಸೊ ಅದಕ್ಕೆ ಪರಿಚಯ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಇವರೇನೆ. ಹೇಳಿ ನೀವು. ಹಾ ಎಲ್ರಿಗೂ ಸ್ವಲ್ಪ ಮುಜುಗರ ಪಟ್ಕೊಂತವ್ರೆ. ಹಾ, ಇವ್ರ ಚಾನಲ್ ನೋಡಿ, Vinu Halli life ಅಂತ ಹೇಳ್ಬಿಟ್ಟು ಇವ್ರಿಗೂ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಸಪೋರ್ಟ್, ಹಾ ಓಕೆ, ನನ್ನ ತರಾನೇ ಸಪೋರ್ಟ್ ಮಾಡಿ. ನೀವು ಒಳ್ಳೊಳ್ಳೆ ಕಂಟೆಂಟ್ ವಿಡಿಯೋಸ್ ಕೊಡಿ, ಸಪೋರ್ಟ್ ಮಾಡ್ತಾರೆ, ಓಕೆನಾ? ಸೊ ಇವ್ರ ಮಗಂದೇ ಮುಡಿ ಕೊಡೋ ಶಾಸ್ತ್ರ. ಈಗ ಫಂಕ್ಷನ್ ಎಲ್ಲ ನಡೆಯುತ್ತೆ, ಒಂದೊಂದಾಗಿ ಎಲ್ಲಾನು ಆ್ಯಡ್ ಮಾಡ್ತೀನಿ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಇರಿ. Thank you.
ನನಗೆ ಈ ಥರ ಜೋರಾಗಿ ವಾಯ್ಸ್ ಕೊಟ್ಟು ಮಾತಾಡಬೇಕು ಅಂತ ಸಿಸ್ಟರ್ ಎಲ್ಲ ಹೇಳ್ಕೊಟ್ರು. ಮತ್ತು ನಾನು ಏನೇನು ಕೇಳಿದ್ನು, ನೀನು ಏನು ಪ್ರಾಬ್ಲಮ್ ಇದ್ದರೂ ನನ್ನನ್ನು ಕೇಳು, ನಾನು ಹೇಳ್ಕೊಡ್ತೀನಿ ಅಂದರು. ನನಗೆ ತುಂಬ ಖುಷಿ ಆಯಿತು. ಆ ಸಿಸ್ಟರ್ ನನಗೆ ಅಲ್ಲಿಂದ ಬರ್ತಾರೆ ಅನ್ನೋ ನಂಬಿಕೆನೇ ನನಗಿರಲಿಲ್ಲ. ಅಷ್ಟು ದೂರದಿಂದ ಪ್ರೀತಿಯಿಂದ ಬಂದಿದ್ದಾರೆ. ಆ ಸಿಸ್ಟರ್ಗೆ ನಾನು ತುಂಬ ಅಂದರೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ ನೋಡಿರಿ, ಇವರೆಲ್ಲ ಕೂತಿರೋರು ನಮ್ಮ ಫ್ಯಾಮಿಲಿಯವರೇ, ಅಂದರೆ ನಮ್ಮ ರಿಲೇಷನ್ಸ್ ಎಲ್ಲರೂ, ನಮ್ಮ ಅಕ್ಕ ತಂಗಿರೆಲ್ಲರೂ. ಸಿಸ್ಟರ್ ಎಲ್ಲರನ್ನೂ ಮಾತಾಡಿಸಿದ್ರು, ಎಲ್ಲರನ್ನೂ ಚೆನ್ನಾಗಿ ಮಾತಾಡಿಸ್ಕೊಂಡು ಬಂದರು. ನಾನು ಪರಿಚಯ ಮಾಡಿಸ್ದಂಗೆಲ್ಲ ಅವರು ಹೌದಾ, ಭಾಳ ಅಂದರೆ ಭಾಳ ಪ್ರೀತಿಯಿಂದ ಮಾತಾಡ್ಸಿದ್ರು. ನನಗಂತೂ ಹೇಳ್ಕೊಳಕ್ ಆಗದೆ ಇರೋಷ್ಟು ಖುಷಿ ಆಯಿತು ಸಿಸ್ಟರ್ ನಮ್ಮ ಫಂಕ್ಷನಿಗೆ ಬಂದಿದ್ದು. ಮತ್ತು ನಮ್ಮ ಮನೆಯವ್ರಿಗೆ ಪರಿಚಯ ಮಾಡಿಕೊಟ್ಟೆ, ಅವರನ್ನೆಲ್ಲ ಮಾತಾಡಿಸಿದ್ರು. ಅದಾದಮೇಲೆ ನನಗೆ ಚೆನ್ನಾಗಿ ಮಾತಾಡು, ಚೆನ್ನಾಗಿ ಧೈರ್ಯವಾಗಿ ಮಾತಾಡು ಅಂತ ಎಲ್ಲ ಹೇಳಿದರು. ಈ ಕಡೆ ಅನ್ನ ಮತ್ತು ಮುದ್ದೆಗೆ ಇಟ್ಟಿದ್ದಾರೆ ನಮ್ಮ ಅಕ್ಕಂದರೆ, ನಮ್ಮ ಅಕ್ಕ ನಮ್ಮ ಮಾವರೆಲ್ಲರೂ ಇದನ್ನು ಮಾಡ್ತಾ ಇರೋದು. ಆ ಕಡೆ ಬಂದುಬಿಟ್ಟು ದೊಡ್ಡ ಪಾತ್ರೆಯಲ್ಲಿ ಸಾಂಬಾರಿಗೆ ಇಟ್ಟಿದ್ದಾರೆ. ಸಿಸ್ಟರ್ ಅಂತ ಬಂದಿದ್ದಂತೂ ಭಾಳ ಅಂದರೆ ಭಾಳ ಖುಷಿ ಆಯ್ತು ನನಗೆ.
ಅಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಇಂಥ ಸಿಸ್ಟರ್ ಎಲ್ಲರೂ ಮನೆಯಲ್ಲೂ ಒಬ್ರು ಇರಬೇಕು.
ನಮ್ಮಮ್ಮ ಅಂತೂ ತುಂಬ ಖುಷಿ ಆಯಿತು ಸಿಸ್ಟರ್ ನೋಡಿ.
ಅದಾದಮೇಲೆ ಇವ್ರಿಗೆ ಬಟ್ಟೆ ತಂದಿದ್ದೆ ಪೂಜಾರಿ ಪೂಜಾರಪ್ಪ ಅಣ್ಣವ್ರಿಗೆ. ತುಂಬ ಉಡುಗೊರೆ ಕೊಡಬೇಕು ಅನ್ನೋದು ನಮ್ಮ ಆಸೆ ಆಗಿತ್ತು. ನಮ್ಮ ದೊಡ್ಡ ಮಗಳು ಚಿಂಟು ಕೂದಲು ತೆಗೆಸ್ದಾಗ ನಮ್ಗೆ ಅಷ್ಟೊಂದು ಶಕ್ತಿ ಇರಲಿಲ್ಲ ಬಟ್ಟೆ ತರೋ ಅಷ್ಟು, ಒಂದು ಟವಲ್ ಹಾಕಿದ್ವಿ. ಹಂಗಾಗಿ ಇವಾಗ ತುಂಬ ಉಡುಗೊರೆ ಕೊಡಬೇಕು ಅಂತ ಹೇಳ್ಬಿಟ್ಟು ಕೊಟ್ಟೆ. ನೋಡ್ರಿ, ನಮ್ಮ ದೇವಸ್ಥಾನ ಇದೇನೆ, ದೇವರಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹೂವಿನ ಹಾರಗಳು ಬಂದಿದ್ದಾವೆ. ದೊಡ್ಡ ಹಾರ ತಂದಿದ್ರು ನಮ್ಮ ಮನೆಯವರು, ಎರಡು ಮೂರು ಹಾರ ತಗೊಂಡು ಬಂದಿದ್ರು.
ನಮ್ಮ ಮನೆಯವ್ರಿಗೆ ಟವಲ್ ಹಾಕು ಅಂತ ಹೇಳಿದ್ರೆ ಅವನಿಗೆ ಪೇಟನೇ ಸುತ್ತಾ ಇದ್ದಾರೆ ನೋಡ್ರಿ. ನಮ್ಮ ಮನೆಯವರು ನಗ್ತಾ ಇದ್ದಾನೆ ಅವನು.
ಈ ಥರ ಎಲ್ಲರೂ ಬಂದು ಕೂತಿದ್ದಾರೆ. ಇವಾಗ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಇವನು ನನ್ನ ತಮ್ಮ, ನನ್ನ ತಮ್ಮನ ಹೆಸರು ಬಂದುಬಿಟ್ಟು ಅರುಣ್ ಕುಮಾರ್ ಅಂತ. ಇವ್ರು ನಮ್ಮ ಇವನ ಸ್ವಂತ ಹೆಸರು ಬಂದುಬಿಟ್ಟು ಮೇಘರಾಜ್ ಅಂತ ಇಟ್ಟಿರೋದು. ನಮ್ಮಮ್ಮ ಅವಾಗ ಅರುಣ ಅರುಣ ಅಂತ ಕರೆದ್ಬಿಟ್ಟು ಅದು ಹಂಗೆ ಅರುಣ ಅಂತಂದು ರೂಢಿ ಆಗಿಬಿಟ್ಟಿದೆ.
ಇವಾಗ ಬಂದು ನಮ್ಮ ಅಪ್ಪಾಜಿ ಬರ್ತಾ ಇದ್ದಾರೆ. ನಾನು ಹಾಕ್ತೀನಿ ಅಂದ. ಅದಕ್ಕೆ ನಮ್ಮ ಮನೆಯವ್ರು ಟವಲ್ ಕೊಡೋಕೆ ಹೋದರು. ಇಲ್ಲ ನೀನೇ ಹಾಕು ಅಂತ ಹೇಳಿದರು ನಮ್ಮಮ್ಮ. ಹಂಗಾಗಿ ನಮ್ಮ ಅಪ್ಪಾಜಿಗೆ ಹಾಕ್ತಾ ಇದ್ದಾರೆ ಟವಲು. ಇವರೇ ನಮ್ಮ ಅಪ್ಪಾಜಿ.
ನಮ್ಮ ಅಪ್ಪಾಜಿ ನಮ್ಮ ಲಾಗಲ್ಲಿ ಇದೆ ಫಸ್ಟು ಕಾಣಿಸ್ಕೊತಾ ಇರೋದು. ಇವಾಗ ಬಂದು ಎಲ್ಲ ಗದ್ಗೆ ಹಾಸ್ತಾ ಇದ್ದಾರೆ. ಗದ್ಗೆ ಅಂದರೆ ಇದೆ ಕಂಬಳಿ ಹಾಸ್ಬಿಟ್ಟು ಸ್ವಲ್ಪ ಅಕ್ಕಿ ಹಾಕಿ ಇದು ಮೂಲೆಗೆ ಒಂದು ಐದು ಹತ್ರ ಬಾಳೆಹಣ್ಣು ಬಾ ಎಲೆ ಅಡಿಕೆ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋ ಅಂಥದ್ದು. ಇದ್ರ ಈ ಪೂಜೆ ಮಾಡೋ ಬಗ್ಗೆ ನನಗೇನು ಅಷ್ಟೊಂದು ಗೊತ್ತಿಲ್ಲ. ಹಂಗಾಗಿ ನೋಡ್ರಿ, ನಮ್ಮ ಅಕ್ಕನೇ ಎಲ್ಲ, ಇವರೇ ನಮ್ಮ ಅಕ್ಕ ಎರಡನೇ ಅಕ್ಕ, ಅವರೇ ಎಲ್ಲ ರೆಡಿ ಮಾಡಿ ಕೊಡ್ತಾ ಇದ್ದಾರೆ. ಏನೇನು ಪೂಜೆಗೆ ಸಾಮಾನು ಬೇಕೋ ಅದೆಲ್ಲ ಅವರೇ ನೋಡ್ಕೊತಾ ಇದ್ದಾರೆ. ಅವಣ್ಣ ಏನು ಕೇಳಿದ್ರೂ ಕೊಡ್ತಾರೆ. ಇವರು ಬಂದು ನಮ್ಮ ಅಣ್ಣನೇ ಹೆಂಡ್ತಿ, ಅಂದರೆ ದೊಡ್ಡಪ್ಪನ ಮಗನೇ ಹೆಂಡ್ತಿ. ನನಗೆ ವೇದ ಪಾಪಗೆ ಇವಾಗ ಈ ಬುತ್ತಿ ಇಡ್ತಾ ಇದ್ದಾರಲ್ಲ ಅವರು ಇವಾಗ ಅಳಿಯನಿಗೆ ಇಡ್ತಾ ಇದ್ದಾರೆ. ನಮ್ಮ ವೇದ ಪಾಪು ಏನು ಅಳ್ತಾ ಇರಲಿಲ್ಲ. ಕೆಲವು ಮಕ್ಕಳು ಭಾಳ ಅಳ್ತಾ ಇರ್ತಾರೆ, ಹಂಗೇನು ಮಾಡಲಿಲ್ಲ ಅವನು. ಇವಾಗ ಬಂದು ನಮ್ಮ ಅರುಣ ಅವ್ರ ಮಾವನಿಗೆ ಬೊಟ್ಟಿಡ್ತಾ ಇದ್ದಾನೆ. ಬೊಟ್ಟಿಟ್ಟು ಟವಲ್ ಹಾಕ್ದ. ಇದು ಪಾಪುಗೆ ಹಾರ ಹಾಕು ಅಂತ ಹೇಳಿದರು ಪೂಜಾರಪ್ಪ ಅವರು, ಅದಕ್ಕೆ ಹಾರ ಹಾಕ್ತಾ ಇದ್ದಾನೆ. ವೇದು ಪಾಪು ಹಾರ ಹಾಕಬೇಕಾದ್ರೆ ಮಾತ್ರ ಇದು ಬೇಡ, ಇದು ತೆಗಿ ಅಂತ ಹೇಳ್ದ. ಆಮೇಲೆ ಏನು ಹೇಳಲಿಲ್ಲ. ನಾನು ಹಿಂದೆ ಹಿಂಗೆ ಗಂಟು ಹಾಕೋಣ ಅಂತ ನೋಡ್ತಾ ಇದ್ದೆ, ಆಗಲಿಲ್ಲ. ಇರಲಿ ಬಿಡ್ರಿ ಅಂತ ಹೇಳಿದ್ರು. ಇವಾಗ ನೋಡಿ, ಮುಡಿ ಕೊಡೋ ಶಾಸ್ತ್ರ ಪೂಜಾರಪ್ಪ ಅವರು ಹಿಡ್ಕೊಂಡಿದ್ದಾರೆ. ಎಲೆ ಮತ್ತು ಚಾಕುನ ನಮ್ಮ ಅರುಣನ ಹತ್ರ ಕಟ್ ಮಾಡಿಸ್ತಾ ಇದ್ದಾರೆ ಮೂರ ಹತ್ರ ಹಿಂಗೆ. ಇವ್ರು ಬಂದು ನಮ್ಮ ಮನೆಯವರು ಫ್ರೆಂಡ್ ಇದ್ದಾರಲ್ಲ ಮನು ಅಣ್ಣ, ಅವ್ರ ಅಳಿಯ. ಕ್ಯಾಮ್ರಾ ಇತ್ತು ಅವ್ರದ್ದು, ಹಂಗಾಗಿ ಫೋಟೋ ತಗೊಳ್ತೀವಂತ ತಗೊಳ್ತಾ ಇದ್ದಾರೆ. ಇಷ್ಟು ಜನ ಸೇರಿದರು. ಇವರೆಲ್ಲ ನಮ್ಮ ರಿಲೇಷನ್ಸ್ ಹತ್ರದವರು. ಅಪ್ಪನ ಕಡೆಯಿಂದ ಅಮ್ಮನ ಕಡೆಯಿಂದ ಯಾರೂ ಬಂದಿಲ್ಲ. ಅಮ್ಮನ ಕಡೆ ರಿಲೇಷನ್ಸ್ ಏನಷ್ಟು ಭಾಳ ಬಂದಿಲ್ಲ. ನಮ್ಮ ಆಂಟಿ, ನಮ್ಮ ದೊಡ್ಡಮ್ಮ ಅವ್ರು ಯಾರೂ ಬಂದಿಲ್ಲ. ಇವ ಇವರೆಲ್ಲರೂ ಅಪ್ಪನ ಕಡೆ ರಿಲೇಷನ್ಸೇನೆ. ಇದು ನಮ್ಮ ಅತ್ತಿಗೆ ಇವಾಗ ಉಡಿ ತುಂಬ್ತಾ ಇದ್ದಾರೆ. ಇವಾಗ ವೇದು ಪಾಪು ನಾಮಕರಣದಲ್ಲಿ ನಾನು ಮಡ್ಲಕ್ಕಿ ಹಾಕ್ಸ್ಕೊಂಡಿದ್ದು, ಮತ್ತೆ ಇವಾಗ ಹಾಕ್ಸ್ಕೊತಾ ಇದ್ದೀನಿ. ಅತ್ತಿಗೆ ಬಂದು
ನಮ್ಮ ಅಪ್ಪಾಜಿ ಚೆನ್ನಾಗಾಗಿ ಈ ಥರ ಫಂಕ್ಷನಿಗೆ ಬಂದರೆ ತುಂಬ ಖುಷಿ ಆಗುತ್ತೆ.
ನಮ್ಮ ಫ್ಯಾಮಿಲಿಯವರೇ. ಇವಾಗ ವಿಜಿಂಟು ಪಕ್ಕ ಏನಿದ್ದಾರೋ ಅವರು.
ಪ್ರತಿಯೊಂದು ಹೆಣ್ಣು ಮಕ್ಕಳಿಗೂ ಈ ಥರ ಶಾಸ್ತ್ರ ತವ್ರ ಮನೆ ಕಡೆಯಿಂದಾನೇ ಆಗಬೇಕು ಅಂತ ಆಸೆ ಇರುತ್ತೆ. ಬಾ ಭಾಗ್ಯ ನಮಗೆಲ್ಲ ಸಿಕ್ಕಿದೆ, ಒಬ್ಬೊಬ್ರಿಗೆ ಇರಲ್ಲ, ಅವ್ರಿಗೆ ತುಂಬ ಕಷ್ಟ ಅನಿಸುತ್ತೆ.
ಪದ್ಮಾ ಸಿಸ್ಟರ್ಗೆ ಫುಲ್ಲು ಟೈಮ್ ಆಗಿಬಿಟ್ಟಿತ್ತು. ಪಾಪ ಅವರು ಭಾಳ ಹೊತ್ತು ಕಾದರು. ನಮ್ದು ಆಗಿದ್ದು ಸ್ವಲ್ಪ ಲೇಟ್ ಅಂದರೆ ಭಾಳ ಲೇಟೇ ಆಯಿತು. ಪಾಪ ಅವರು ಹೋಗೋ ಅಷ್ಟರಲ್ಲಿ, ಮನೆ ಸೇರೋ ಅಷ್ಟರಲ್ಲಿ ಒಂದು ಏಳು ಗಂಟೆ ಆಗಿತ್ತು. ಮತ್ತು ನಮ್ಮ ರಿಲೇಷನ್ಸ್ ಅವರು ಅಷ್ಟೇ ಭಾಳ ಹೊತ್ತು ಕಾದರು. ಸ್ವಲ್ಪ ಅಡುಗೆ ಎಲ್ಲ ಆಗಿದ್ದು ಲೇಟ್ ಆಯಿತು. ಇವಾಗ ನನ್ನ ಫಂಕ್ಷನ್ ಎಲ್ಲ ಮುಗೀತು. ಹಂಗಾಗಿ ಎದ್ಬಿಟ್ಟು ಹಿಂದೆ ಸರ್ಕೊಂಡು ಕೂತ್ಕೊಳ್ಳೋಣ ಅಂತ. ಇವಾಗ ಎಲ್ಲರೂ ನನಗೆ ಮುಯ್ಯಿ ಕೊಡುವಂಥದ್ದು ಅಂತಾರೆ. ನಮ್ಮ ಕಡೆ ಎಲ್ಲ ಮುಯ್ಯಿ ಮುಯ್ಯಿ ತಗೊಳ್ಳೋ ಅಂಥದ್ದು ಅಂತಾರೆ. ಒಂದೊಂದು ಕಡೆ ಗಿಫ್ಟು ಹಾಗೆಲ್ಲ ಅಂತಾರೆ. ಅಂದರೆ ನಮ್ಮ ಕಡೆ ಇದೆಲ್ಲ ಕೊಡೋಕ್ಕೆ ಮುಯ್ಯಿ ಕೊಡೋದು ಅಂತಾರೆ. ಇವರು ಬ್ಲೂ ಕಲರ್ ಸೀರೆ ಇದ್ದಾರಲ್ಲ, ನಮ್ಮ ದೊಡ್ಡ ಮಾವನ ಹೆಂಡ್ತಿ, ಅಂದರೆ ಅವ್ರ ಮನೆಯವರೇ ಮೇಷ್ಟ್ರು, ಕ್ಲರ್ಕ್ ಆಯ್ಕಲ್ಲಲ್ಲೇ. ಪದ್ಮ ಸಿಸ್ಟ್ರು ನೋಡ್ತಾ ಇದ್ದಾರೆ. ನಮ್ಮ ರಿಲೇಷನ್ಸೇನೆ ಭಾಳ ಜನ ಇದ್ದಾರಲ್ಲ, ಅವರೆಲ್ಲ ಆದಮೇಲೆ ಆಮೇಲೆ ಕೊಡೋಣ ಅಂತಂದು ಪಾಪನ ಕಾಯ್ತಾ ಇದ್ದಾರೆ. ನಮ್ಮ ಅಜ್ಜಿನೂ ಕೊಡ್ತಾ ಇದ್ದಾರೆ. ನಾನು ಇದರಲ್ಲೇ ನನಗೆ ಗೊತ್ತಾಗಿದ್ದು ವಿಡಿಯೋದಲ್ಲಿ. ಈ ಯೆಲ್ಲೋ ಕಲರ್ ಸೀರೆ ಮತ್ತು ಪಿಂಕು ಬಾರ್ಡ್ರ್ ಇದೆಯಲ್ಲ, ಅವರು ಸೊಸೆ ಆಗ್ಬೇಕು ನನಗೆ, ನಮ್ಮ ಮಾವನ ಹೆಂಡ್ತಿ. ಅದೇ ರೋಜಾ ಬೋರೇಶ್ ಅಂತ ಹೇಳಿದ್ನಲ್ಲ, ಅವ್ರ ತಮ್ಮನ ಹೆಂಡ್ತಿ. ಇಲ್ಲಿ ಗ್ರೀನ್ ಕಲರ್ ಸೀರೆ ಹಾಕಿದ್ರಲ್ಲ, ಅವರು ನನ್ನ ಸಿಸ್ಟರೇ, ನಮ್ಮ ಚಿಕ್ಕಪ್ಪನ ಮಗಳು. ಇವರು ಬಂದು ನಮ್ಮ ಅಜ್ಜಿ. ಇವರು ಹಿಂಗೆಲ್ಲ ಪರಿಚಯ ಮಾಡ್ಕೊಂಡೋದ್ರೆ ಸೆಟ್ ಆಗಲ್ಲ. ಇನ್ನೊಂದು ಟೈಮು ನಿಮಗೆಲ್ಲರಿಗೂ ಒಬ್ಬೊಬ್ಬರಾಗಿ ನಾನು ಯಾರು ಯಾವಾಗಾದರೂ ಅವ್ರ ಮನೆಗೆ ಹೋದಾಗ ಅವಾಗೆಲ್ಲ ಶೇರ್ ಮಾಡ್ಕೊತೀನಿ ನಾನು. ಇವಾಗ ಬಂದು ನೋಡಿರಿ, ಆ ಅಕ್ಕ ಮಾಡಿಸಿದ್ದಲ್ದೇ ನಮ್ಮಮ್ಮ ಇವಾಗ ಇದು ಉಗುರು ಕಟ್ ಮಾಡಿಸ್ತಾ ಇದ್ದಾರೆ ವೇದು ಪಾಪು ಹತ್ರ. ಆವಾಗ್ಲೂ ಅವನೇನು ಅಳ್ಳಿಲ್ಲ ಏನಿಲ್ಲ, ಸುಮ್ ತುಂಬ ಖುಷಿ ಖುಷಿಯಾಗೇ ಇದ್ದ. ಅದಾದಮೇಲೆ ಇನ್ನೊಂದು ಟೈಮು ಪೂಜಾರಪ್ಪನ ಹತ್ರ ಕಟ್ ಮಾಡಿಸಿದ್ದಲ್ದೇ ಇವಾಗ ಬಂದು ನನ್ನ ತಮ್ಮನ ಹತ್ರ ಇನ್ನೊಂದು ಸರಿ ಕಟ್ ಮಾಡಿಸ್ತಾ ಇದ್ದಾರೆ. ಆವಾಗ ಕೊಟ್ಟಿದ್ದು ಅದು ದೇವ್ರ ಕೂದಲು ಅಂತ ಹೇಳ್ಬಿಟ್ಟು, ಇವಾಗ ಕೊಡೋದು ಬಂದು ಸೋದರ ಮಾವನ ಶಾಸ್ತ್ರ. ಇಷ್ಟೆಲ್ಲ ಮಾಡ್ಕೊಂಡು ಹೊರಗೆ ಬರೋ ಅಷ್ಟರಲ್ಲಿ ಊಟ ಎಲ್ಲ ಎಲ್ರದ್ದು ಊಟ ನಡೀತಾ ಇದೆ ನೋಡಿರಿ. ಇಲ್ಲೆಲ್ಲರೂ ಕೂತ್ಕೊಂಡಿದ್ದಾರೆ. ಟೇಬಲ್ಲು ಶಾಮಿಯಾನ ಆ ಥರ ಏನೂ ಹಾಕ್ಸಿಲ್ಲ, ಹಿಂಗೇನೆ ಬರೀ ನೆಲದಲ್ಲೇ ಕೂರಿಸ್ಬಿಟ್ಟು ಊಟ ಹಾಕಿಸ್ತಾ ಇರೋದು. ಅಲ್ಲಿಂದ ನೈಟ್ ಒಂದು ಹತ್ತು ಹನ್ನೊಂದು ಗಂಟೆ ಆಗಿತ್ತು ನಾವು ಮುಗಿಸ್ಕೊಂಡು ಬಂದಾಗ. ಇದು ಮನೆಗೆ ಬಂದಮೇಲೆ ನೆಕ್ಸ್ಟ್ ಡೇ ಮಾಡ್ತಾ ಇರೋದು. ಇವಾಗ ಬಂದುಬಿಟ್ಟು ಇದು ಕಟಿಂಗ್ ಶಾಪ್ ಅವ್ರು ಇರ್ತಾರಲ್ಲ, ಅವ್ರನ್ನ ಕರೆಸ್ಬಿಟ್ಟು ನಾವು ವೇದು ಪಾಪುಗೆ ಬೋಡ ಮಾಡಿಸ್ಬೇಕು ಅಂತ ಕೂರಿಸ್ಕೊಂಡಿದ್ದೀವಿ. ಆ ಕಡೆ ಈ ಕಡೆ ಎರಡು ಜುಟ್ಟು ಹಾಕಿದ್ದೀನಿ ನಾನು. ಆ ಅಣ್ಣ ಹೇಳಿದರು ಜುಟ್ಟು ಹಾಕ್ರಿ ಅಂತ, ಹಂಗಾಗಿ ಸ್ವಲ್ಪ ನೀರು ಚಿಮುಕ್ಸಿ ಆ ಚಿಮುಕ್ಸಿದ್ರು ಆ ಅಣ್ಣ. ಅದಾದಮೇಲೆ ನಮ್ಮ ಮನೆಯವರು ಮನು ಮನು ಅಂತ ಕರೀತಾ ಇದ್ದಾರೆ. ಅವನಿರಲಿಲ್ಲ, ಹೋಗಿ ಕೊಯ್ಯಕ್ಕೆ ಹೋಗಿದ್ದ. ಯಾಕಂದರೆ ಅವನಂದರೆ ತುಂಬ ಇಷ್ಟ ಅಲ್ಲ, ಏನಾದರೂ ಮಾತಾಡಿಸಿದ್ರೆ ಸುಮ್ಮನೆ ಇರ್ತಾನೆ ಅಂತ ಹೇಳ್ಬಿಟ್ಟು.
ಈ ಕಟಿಂಗ್ ಮಾಡೋ ಅಣ್ಣನ ಹೆಸರು ಬಂದುಬಿಟ್ಟು ವಿಜಿ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರಿಗೆ ಪಾಪ ಶಾಪಲ್ಲಿ ತುಂಬ ಜನ ಇದ್ರಂತೆ, ಆದರೂ ಕರೆದ ತಕ್ಷಣವೇ ಬಂದಿದ್ದಾರೆ ಅವಣ್ಣ. ನೋಡ್ರಿ, ವೇದು ಪಾಪುಗೆ ಇವಾಗ ಮೊಬೈಲಲ್ಲಿ ಆನೆ ಹಾಡು ಇಟ್ಕೊಟ್ಟಿದ್ದಾರೆ, ಹಂಗಾಗಿ ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದಾನೆ. ಇವತ್ತು ಸಂಜೆ ಬಂದುಬಿಟ್ಟು ಮುರ ಚುಚ್ಚಿಸ್ಕೊಂಡು ಬರಬೇಕು, ಅಲ್ಲಿ ದುರ್ಗಕ್ಕೆ ಹೋಗ್ಬಿಟ್ಟು ಚುಚ್ಚಿಸ್ಕೊಂಡು ಬರೋದು. ಆ ವ್ಲಾಗ್ನ ನಾನು ಇನ್ನೊಂದು ಸರಿ ಶೇರ್ ಮಾಡ್ಕೊತೀನಿ, ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೊತೀನಿ. ಇವಾಗ ಬಂದು ಮುಡಿಯೆಲ್ಲ ತೆಗಿತಾ ಇದ್ದಾರೆ. ತುಂಬ ಅಂದರೆ ತುಂಬ ಹಠ ಮಾಡ್ತಿದ್ದ. ಈ ಕಡೆ ನಮ್ಮ ಮಾವ ಅವರೆಲ್ಲರೂ ಬಂದು ನಿಂತ್ಕೊಂಡು ಮಾತಾಡಿಸ್ತಾ ಇದ್ದಾರೆ, ಏನೂ ಆಗಲ್ಲ ಅಂತ ನಮ್ಮ ಅಜ್ಜಿ ಅವರೆಲ್ಲರೂ. ಇವತ್ತು ಬಂದು ತಲೆ ಕಾಲು ಸಾಂಬಾರು ಮಾಡಬೇಕು. ಒಂದು ತಲೆ ಅಲ್ಲೇ ಪೂಜಾರಪ್ಪನಿಗೆ ಕೊಟ್ಟು ಬಂದ್ವಿ, ಇನ್ನೊಂದು ಇರಲಿ ಇಟ್ಕೊಳ್ರಿ ಅಂತ ಹೇಳಿದ್ವಿ. ಇಲ್ಲ ನೀವು ಪೂಜಾರ ಮನೆತನಕ್ಕೆ ಸೇರಿದರೇನೆ ತಗೊಳ್ರಿ ಅಂತ ಹೇಳ್ಬಿಟ್ಟು ನಮಗೆ ಪಟ್ಲಿ ತಲೆ ಕೊಟ್ಟರು. ಅವಣ್ಣ ಬಂದು ಕುರಿ ತಲೆ ತಗೊಂಡ್ರು. ಇವತ್ತು ಬಂದು ಅದು ಸಾಂಬಾರು ಮಾಡಬೇಕು. ಇದು ವೇದು ಪಾಪಗೆ ಇವಾಗ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಸಾಂಬಾರೆಲ್ಲ ಮಾಡ್ಕೊಳ್ಬೇಕು. ನಿನ್ನೆ ಬಂದು ಬಂದಿಲ್ದವ್ರು ಯಾರಾದರೂ ಇದ್ದರೆ ಬರ್ತಾರೆ ಅಂತ ಹೇಳಿದ್ದಾರೆ ನಮ್ಮ ಮನೆಯವರು. ಊಟ ಮಾಡ್ಕೊಂಡು ಹೋಗ್ತಾರೆ ಬಂದು ಅಂತ. ನಮ್ಮ ಮನೆಯವ್ರೇನು ತಿನ್ನಲ್ಲ ತಲೆ ಕಾಲು ಸಾಂಬಾರು, ನಾನು ಅಷ್ಟೇ ಇವತ್ತು ತಿನ್ನಬೇಕಂತ ಡಿಸೈಡ್ ಮಾಡಿದ್ದೀನಿ. ಪಾತ್ರೆ ಸಾಮಾನುಗಳೆಲ್ಲ ಇನ್ನೂ ಹೊರಗಡೆನೇ ಇದ್ದಾವೆ, ತುಂಬ ಕೆಲಸಗಳಿದೆ ಇನ್ನು. ಇದನ್ನೆಲ್ಲ ಮಾಡ್ಕೊಳೋ ಅಷ್ಟರಲ್ಲಿ ಎರಡು ದಿನ ಅಂತೂ ಆಗುತ್ತೆ ಇವನು ಹಿಡ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೊಳೋದ್ರಲ್ಲಿ. ಇಷ್ಟ ಆಗಿತ್ತು ಫ್ರೆಂಡ್ ಇವತ್ತಿನ ನನ್ನ ಬ್ಲಾಗು. ಪ್ಲೀಸ್ ಈ ವಿಡಿಯೋ ಇಷ್ಟ
ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿಬಿಟ್ಟು ವಿಡಿಯೋ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಾವಣಗೆರೆಯಿಂದ ಸ್ವಾಗತ್ ಅನ್ನೋರು ಸಬ್ಸ್ಕ್ರೈಬ್ ಆಗಿದ್ದೀರಾ, ಅವರಿಗೆ ನನ್ನ ಕಡೆಯಿಂದ ತುಂಬ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಚಳ್ಳಕೆರೆ ಪರಿಮಳ ಮತ್ತು ಇನ್ನೊಬ್ಬರ ಹೆಸರು ಪವನ್ ಕಲ್ಯಾಣ ಏನೋ ಅಂತ ಬಂದಿದೆ ಅದರಲ್ಲಿ ಸಬ್ಸ್ಕ್ರೈಬರ್, ನ್ಯೂ ಸಬ್ಸ್ಕ್ರೈಬರ್ ಅಂತ. ನಿಮಗೆಲ್ಲರಿಗೂ ತುಂಬ thanks. Padma sister vlog ನೋಡಿದ ತಕ್ಷಣ ನನಗೆ ಸಬ್ಸ್ಕ್ರೈಬ್ ಆಗಿದ್ದೀರಾ, ಧನ್ಯವಾದಗಳು. ನನ್ನ ಊರು, ನನ್ನ ಅಡ್ರೆಸ್ಸು ನಿಮಗೆ ತಿಳ್ಕೊಳ್ಬೇಕನ್ನೋ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಸದ್ಯಕ್ಕೆ ನಾನೀಗ kotenadu chitraduga, ನಿಮ್ಮ ಚಿತ್ರದುರ್ಗದ ಮನೆ ಮಗಳಾಗಿರ್ತೀನಿ. ಪ್ಲೀಸ್ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ಹೆಚ್ಚು ಹೆಚ್ಚು ನನಗೆ ಇದೇ ಥರ ಸಬ್ಸ್ಕ್ರೈಬು ಜಾಸ್ತಿ ಬರಲಿ ಅಂತ ನಾನು ನಿಮ್ಮ ಎಲ್ಲರ ಹತ್ರನೂ ಕೇಳ್ಕೊತೀನಿ. Thank you to all, thank you to all friends. ಮತ್ತು ಇನ್ನೊಂದು ಏನಂದರೆ, ದಾವಣಗೆರೆ ಸಿಸ್ಟರು ಬನ್ನಿ ನಮ್ಮ ಮನೆಗೆ ಒಂದ್ಸರಿ ಅಂತ ಕರೆದಿದ್ದೀರ, ಖಂಡಿತ ಬರ್ತೀನಿ, ನೀವೂ ಬನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ನಾನು ಬರ್ತೀನಿ ಅಂತ ಹೇಳಿದರೆ thank you. ನನಗಿಷ್ಟು ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ತುಂಬ thanks.
Finally ನೋಡ್ರಿ, ವೇದು ಪಾಪು ಈ ಥರ ಮಲಗಿದ್ದಾನೆ. ಅದಾದಮೇಲೆ ಇನ್ನೊಬ್ಬ ಸಿಸ್ಟರ್ನ ಬಿಟ್ಟಿದ್ದೆ, ಗೀತಾ ಸಿಸ್ಟರ್ ಅಂತ ಹೇಳ್ಬಿಟ್ಟು. ವಿನ್ ಚಿಂಟು ಬಂದು ರೆಡಿ ಆಗಿದ್ದಾಳೆ, ಇವತ್ತು ಹಾಸ್ಟೆಲ್ಗೆ ಹೋಗ್ತಾಳೆ. ಹಂಗಾಗಿ ಈ ಥರ ಯೂನಿಫಾರ್ಮ್ ಕೊಟ್ಟಿದ್ದಾರೆ ಅವ್ರ ಹಾಸ್ಟೆಲಲ್ಲಿ. ಗೀತಾ ಸಿಸ್ಟರ್ ನಿಮ್ಮನ್ನು ಮರ್ತಿದ್ದೆ, ಸಾರಿ.